ನಮಸ್ತೆ, ನಮ್ಮ ಹೆಸರು ತ್ರಿವೇಣಿ ಅಂತ. ನಾವು ಚಿತ್ರದುರ್ಗದ ಹತ್ರ ಮಾಡ್ನೆಕ್ನಳ್ಳಿಯಿಂದ ಬರ್ತಿರೋದು. ನಮಗೆ ರೊಮ್ಯಾಂಟಿಕ್ ಆರ್ಥೆಟಿಕ್ಸ್ ಅಂತ ಇತ್ತು. ಅದು ಎಲ್ಲಿ ಎಷ್ಟೋ ಕಡೆ ತೋರಿಸಿದ್ವಿ, ಕಡಿಮೆ ಆಗಲಿಲ್ಲ. ಲಾಸ್ಟಿಗೆ ಸಾಯೋ ಮೂಮೆಂಟ್ ಇದ್ದೆ, ಎಲ್ಲ ಬಂದು ಸಾಯ್ತಾರೆ ಇವ್ರು ಅಂತ ನೋಡ್ಕೊಂಡು ಹೋಗಕ್ಕೆ ಬಂದು ಇದು ಅದು ಸ್ಟಾರ್ಟ್ ಆಯಿತು. ಕೊನೆಗೆ ಒಂದಿನ ಹಾಸಿಗೆ ಮೇಲೇ ನಾನು ಯೂಟ್ಯೂಬಲ್ಲಿ ನೋಡಿದೆ ಇವ್ರನ್ನ, ಸಾರ್ನ. ಸರ್ ಈ ಥರ ಇದೆ ಅಂತ ನಂದು ವೀಡಿಯೋ ಕಾಲೆಲ್ಲ ಮಾಡಿ ಸಾರು ಎಲ್ಲ ನೋಡಿದರು. ಮತ್ತು ನಾಳೆ ಬರ್ತೀಯನಪ್ಪ ಅಂದರು. ಬರ್ತೀನಿ ಸರ್ ಅಂತಂದು ಬಂದೆ. ಬರೋಕ್ಕಾಗ್ತಿಲ್ಲ ಸರ್ ನನಗೆ. ಒಬ್ಬರು ನಮ್ಮನೆಗೆ ಕರ್ಕೊಬರೋರು ದಿಕ್ಕಿಲ್ಲ, ನಾನೊಬ್ಬಳೇ ಮನೆಯಲ್ಲಿ. ಮಗಳು ಇದ್ದರು ಒಬ್ಬರು, ಮಗಳು ಮಾಡಿಕೊಟ್ಟಿದ್ದೀನಿ. ಹಂಗಂಥ ಸಂದರ್ಭದಲ್ಲಿ ನಾನು ಒಬ್ಬಳೇ ಬಂದಿದ್ದೀನಿ ಸರ್ ಇಲ್ಲಿಗೆ. ಆ ದಾವಸ್ಪೇಟೆಗೆ ಇಳ್ತೀನಿ, ಕುಂಟ್ಕೊಂಡು ಬರೋಕ್ಕಾಗಲ್ಲ ಸರ್. ಆಟೋದಾಗ ಬಂದಿದ್ದೀನಿ ಬರ್ಬೇಕಾದ್ರೆ. ಇಲ್ಲಿ ಬಂದು ಒಂದೇ ದಿನಕ್ಕೆ ಟ್ರೀಟ್ಮೆಂಟ್ ತಗೊಂಡ ತಗೊಂಡ್ಮೇಲೆ ಎಲ್ಲರೂ ಮೂರು ಥರ massage free, tree consultation fees free ಅವೆಲ್ಲ ಇತ್ತ. ಮೂರು ಥರ ಮಸಾಜ್ ಕೊಟ್ಟರು ಸರ್. ಕೊಟ್ಮೇಲೆ ಒಂದೇ ದಿನದಾಗೆ ನಾನು ಕುತ್ಕೊಂಡು ಎದ್ದೇಳಂಗಾಗಿದ್ದೀನಿ ಸರ್. ಕುತ್ಕೊಳಕ್ಕೆ ಎದ್ದೇಳಕ್ಕೆ ಬರ್ತಿರ್ಲಿಲ್ಲ. ಹೋಗ್ಬೇಕಾದ್ರೆ ಘನವಾಗಿ ನಡ್ಕೊಂಡು ಹೋಗಿದ್ದೀನಿ ಬಸ್ ಸ್ಟಾಪಿಗೆ. ಈ ಸರಿ ಬರ್ತಿರೋದು ಐದನೇ ತಿಂಗಳು ಸರ್. ನಾವು ಚೆನ್ನಾಗಾಗಿದ್ದೀನಿ ಸರ್.
Rheumatoid arthritis ಇವ್ರಿಗೆ ಅಲ್ಲ, ಯಾರಿಗೆ ಅಲ್ಲಿ ಕೂಡ ನಾವು ಕನ್ಸಲ್ಟೇಷನ್ ಫ್ರೀ, ಮಸಾಜ್ ಮತ್ತು free. Joint pain, knee pains, rheumatoid arthritis ಇಂಥವ್ರಿಗೆಲ್ಲ free ಇರುತ್ತೆ ಕನ್ಸಲ್ಟೇಷನಲ್ಲಿ. ಯಾರು ಇವರು ಒಬ್ರಿಗೆ ಅಂತಲ್ಲ, ಎಲ್ಲರೂ ಕೂಡ ಇರುತ್ತೆ ವರ್ಷದಲ್ಲಿ. ಮತ್ತು ಇವ್ರಿಗೇನಾದ್ರು ವಾಸಿ ಆಗಿಲ್ಲ ಅಂದರೆ, ಇವರು ವಾಸಿ ಆಗಿದ್ದಾರೆ ಪ್ರೆಸೆಂಟ್, ಬೇರೆಯವ್ರಿಗೆ ಯಾರು ವಾಸಿ ಆಗಿಲ್ಲ ಅಂದರೆ ಒಂದು ವರ್ಷ ಟೈಮ್ ಕೊಟ್ಟಿರ್ತೀವಿ. ಹದಿಮೂರನೇ ತಿಂಗಳು ನಿಮಗೂ ರೋ ಮೀನ್ಸ್ ರೋಗ ಡಿಸೀಸಸ್ ಏನೇ ಇದ್ದರೂ ಕೂಡ ಹದಿಮೂರನೇ ತಿಂಗಳು ಫ್ರೀ ಕನ್ಸಲ್ಟೇಷನ್ ಕನ್ಸಲ್ಟೇಷನ್ ಮೆಡಿಸಿನ್ ಕೂಡ ಫ್ರೀಯಾಗಿ ಕೊಡ್ತೀವಿ.